ಮಾಗಡಿ ತಾಲೂಕು ಕುದೂರಿನ ರೇಷ್ಮೆ ಕೈಮಗ್ಗದವರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕುದೂರಿನ ಕಾಂಗ್ರೆಸ್ ಪಕ್ಷದ K.B. ಬಾಲರಾಜುರವರು ಮತ್ತು ಉಪಾಧ್ಯಕ್ಷರಾಗಿ ಕುದೂರಿನ ರಂಗಸ್ವಾಮಿಯವರು ಬುಧವಾರ ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ಈ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜೇತರಾದ ಎಲ್ಲ ಸದಸ್ಯರುಗಳಿಗೆ ಕಾರ್ಯಕ್ರಮದಲ್ಲಿ ಪ್ರಶಂಸನಾ ಪತ್ರವನ್ನು ವಿತರಿಸಲಾಯಿತು.
ಚುನಾವಣೆಯಲ್ಲಿ ಒಮ್ಮತವಾಗಿ ಎಲ್ಲ ನಮ್ಮ 10 ಜನನ ಅಭ್ಯರ್ಥಿಗಳನ್ನು ಒಮ್ಮತವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಕೃತಜ್ಞತೆ ಅರ್ಪಿಸ್ತೀನಿ. ಇದು ಸುಮಾರು 25 ವರ್ಷದಿಂದನೂ ಸಹ ಭಾಳ ಕುಂಠಿತವಾಗಿ ನಡೀತಾ ಇತ್ತು. ನಾವು ಇದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಹಿಂದೆ ನಮ್ಮ ಶ್ರೀಮತಿ ಅವರು ನಿಂತಿದ್ದು, ನಾವು ಎಲ್ಲ ಹುಡುಗರು ಮಾಡ್ಕೊಂಡು ಹೋಗ್ತಾರೆ ಅಂತ ಬಿಟ್ಟಿದ್ದು. ಅವರು ಏನು ನಮ್ಮ ನಿರೀಕ್ಷೆಯಂತೆ ಕೆಲಸ ಮಾಡಲಿಲ್ಲ. ಅದಕ್ಕೆ ಈಗ ಅನಿರೀಕ್ಷಿತವಾಗಿ ನಾನು ಈ ಒಂದು ಹುದ್ದೆಗೆ ಬಂದಿದ್ದೀನಿ. ಎಲ್ಲರ ಸಹಕಾರದಿಂದ ಒಂದು 6 ತಿಂಗಳಲ್ಲಿ ಇದನ್ನು ಪುನಶ್ಚೇತನಗೊಳಿಸಿ ಒಂದೊಳ್ಳೆ ನೇಕಾರ ಬಂಧುಗಳಿಗೂ ಮತ್ತು ನಮ್ಮ ಸಂಘಕ್ಕೂ ಸಹ ಒಳ್ಳೆಯ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ನಾವೆಲ್ಲರೂ ಒಟ್ಟಿಗೆನೆ ಸೇರಿ ಮಾಡಿ ತೋರಿಸಿ ಜನಕ್ಕೆ. ಸುಮ್ಮನೆ ಬರೀ ಬಾಯಲ್ಲಿ ಹೇಳೋದಲ್ಲ, ನಮ್ಮ ಕಾರ್ಯವೈಖರಿನ ಒಂದು 6 ತಿಂಗಳಲ್ಲೇ ನೋಡಿ ನೀವು ನಾವೇನು ಮಾಡ್ತೀವಿ ಅದೆಲ್ಲ. ನಾವು ಕೆಲವಾರು ಯೋಜನೆಗಳು ಇಟ್ಕೊಂಡಿದ್ದೀವಿ, ನನ್ನ ಮನಸ್ಸಲ್ಲಿ ಐತೆ. ಹಿಂದೆ ನಾವು ಮಾಡಿದ್ದು ಇವೆಲ್ಲ ನಮ್ಮ ಚಂದ್ರಶೇಖರಯ್ಯನವ್ರು ಜ್ಞಾಪಿಸ್ಕೋತೀವಿ. ಯಾಕೆಂದರೆ ಇಲ್ಲಿ ಸೈಟ್ ಮಾಡೋದಕ್ಕಾಗಲಿ, ಶೆಡ್ ಕಟ್ಟೋದಕ್ಕಾಗಲಿ, ಮನೆ ಕಟ್ಟೋದಕ್ಕಾಗಲಿ ಎಲ್ಲ ಸಹಾಯ ಆಯಿತು. ಏನೋ ಅನಿರೀಕ್ಷೆ ಈ ಕೆಲವಾರು ತೊಂದರೆಗಳಿಂದ ಕೆಲಸಗಳು ನಿಂತೋಗಿತ್ತು. ಯಾವುದೇ ಅಡೆತಡೆ ಇಲ್ದಂಗೆ ಇನ್ನು 6 ತಿಂಗಳಲ್ಲಿ ನಾವು ಒಳ್ಳೆ ಇದೊಂದು ಸಂಘನ ಸುಸ್ಥಿತಿಗೆ ತಂದು ಒಳ್ಳೆ ಕೆಲಸ ಮಾಡ್ತೀವಿ ಎಲ್ಲ ಸಹಕಾರದಿಂದ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸಂಘದ ಸದಸ್ಯರುಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾವಿಲ್ಲಿ ಸೊಸೈಟಿ ಏನಾಗೈತೆ ಏನಾಯ್ತು ಮುಚ್ಚಿದ ಲೆಕ್ಕದಲ್ಲಿ ಬಂದಿತ್ತು. ಇವತ್ತು ಏನಾದರೂ ನಮ್ಮ ಕೈಲಾದ ನೆರಳಿನ ಸೇವೆ, ಜನಗಳ 10 ಜನದ ಸಹಕಾರ ಎಲ್ಲದನ್ನು ಒಟ್ಟಿಗೆ ತಗೊಂಡು ಒಟ್ಟಿಗೆನೇ ಕೆಲಸ ಮಾಡಿ ಒಂದು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ನನಗೆ ಸಹಕಾರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಚುನಾವಣಾಧಿಕಾರಿ ಹತ್ರ ಮಾತಾಡಿದೆ, ಆಡಿಟ್ ನಡೆಸೋದಕ್ಕೆ ಏನು ತೊಂದರೆ ಆಯಿತು ಅಂತ ನನಗೂ ಗೊತ್ತು. ಮೊದಲು ಇಲಾಖೆಯವರು ಇಲ್ಲಿಂದ ಒಂದಷ್ಟು ಬುಕ್ಸ್ಗಳನ್ನ ತೊಗೊಂಡೋದ್ರು. ಅವರು ಏನಕ್ಕೆ ಇದೇನು ಆಡಿಟ್ ಮಾಡಿಸ್ತೀವಿ ಅಂತ ತೊಗೊಂಡೋದ್ರು ಮಾಗಡಿಗೆ. ನಮ್ಮ ಕಾರ್ಯದರ್ಶಿಯವರು ಒಂದಷ್ಟು ದಿವಸ ನಾವೇ ಹೋದ್ರು ಅವ್ರೇನು ಇದೆಲ್ಲ ನಾವು ರೆಡಿ ಮಾಡಿಸ್ಕೊಡ್ತೀವಿ ಅಂದರೆ ಹೊರತು ನಮ್ಮ ಕೈಗೆ ಅದು ವಾಪಸ್ಸೇ ಕೊಡಲಿಲ್ಲ. ನಂತರ ಏನೇನಾಯಿತು ಅಂತ ಗೊತ್ತಿಲ್ಲ. ಒಂದು ಮೊದಲನೇದು. ಎರಡನೇ ಸಾರಿ ಇನ್ನೊಬ್ರು ಸೆಕ್ರೆಟರಿ ಬಂದರು. ಇಲ್ಲೇನೋ ವೈಯಕ್ತಿಕ ಇದರಲ್ಲಿ ಅವ್ರೇನು ಚಾರ್ಜ್ ಕೊಟ್ಟಿಲ್ಲ ಅನ್ನಿಸ್ತದೆ. ಮೋಹನ್ ಚಾರ್ಜ್ ಕೊಟ್ರೇನಾ?
ಅವರು ಒಂದಷ್ಟು ಕಡತಗಳನ್ನ ದಾಖಲೆಗಳನ್ನ ಕೊಡಲಿಲ್ಲ.
ದಾಖಲೆಗಳು ಅವ್ರ ಹತ್ರ ಇದೆ.
ಹ್ಞೂ
ಈ ಆಡಿಟ್ ಹೆಂಗೆ ಮಾಡ್ತಾರೆ ಈಗ? ಅದಕ್ಕೆ ಈಗ ಮಾತಾಡಿದೆ, ಈಗ ಇರ್ತಕ್ಕಂಥ ಏನು ನಾವು ಅಂಗಡಿ ಕಟ್ಟಿದ್ದೀವಲ್ಲ ಅದರಿಂದ ಈಚೆಗೆಲ್ಲ ದಾಖಲೆಗಳು ಬಾಡಿಗೆ ಬಂದೈತೆ, ಆ ಅಂಗಡಿ ಕಟ್ಟಿದವ್ರಿಗೆ ದುಡ್ಡು ಕೊಟ್ಟವ್ರೆ, ಅದ್ರ ತದನಂತರದ್ದೆಲ್ಲ ಆಡಿಟ್ ಮಾಡಿಸಿ ಅಂತ ಹೇಳೋರೆ.
ಹ್ಞೂ ಹ್ಞೂ
ಇನ್ನೊಂದು 15 ದಿವಸ ಮಾಡಿ, 15 ದಿವಸದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಆಡಿಟ್ ಮಾಡಿಸ್ತೀವಿ.
ಹ್ಞೂ
ಮುಂದಿನ ತಿಂಗಳು ಜನರಲ್ ಬಾಡಿ ಮಾಡ್ಬೇಕಂತ ಪ್ರತಿ ವರ್ಷಕ್ಕೂ.
ಹೌದು.
ಈ ಏನು ಸಾಮಾನ್ಯ ನಡವಳಿಕೆ ಐತೋ ಒಂದು
ಅಣ್ಣ, ಇನ್ನೊಂದು ಕೇಳಬೇಕಾಗಿತ್ತು, ನೀವು ಆಡಿಟ್ ಪ್ರೈವೇಟ್ ಕಡೆಯಿಂದ ಮಾಡಿಸ್ಬೋದಾ ಅಥವಾ ಗೌರ್ಮೆಂಟ್?
ಇಲ್ಲ ಇಲ್ಲ, ಗೌರ್ಮೆಂಟೇ ಬೇಕು, ಗೌರ್ಮೆಂಟೇ ಬೇಕು.
ಇಲ್ಲ, ಅವರೇ ಎಲ್ಲ ಗೌರ್ಮೆಂಟ್ ಅವರೇ ಮಾಡಬೇಕು. ಅವರು ನಮ್ಮನ್ನು ನೇಮಿಸ್ತಾರೆ, ಅವ್ರಿಗೆ ದುಡ್ಡು ಕೊಡ್ಬೇಕಷ್ಟೇ. ಹೋಗಿ ನಾನು ಖುದ್ದಾಗಿ ಹೋಗಿ ಆಡಿಟ್ ಎಲ್ಲಾರ್ದು ಇದೈತೆ, ಏನು ಯಾರು ತಪ್ಪೈತೋ ಅದರೊಳಗೆ ಅವರು ಶಿಕ್ಷೆ ಅನುಭವಿಸ್ತಾರೆ ಅಥವಾ ಕೈಯಿಂದ ಕಟ್ಕೊಡ್ತಾರೆ. ಏನಾದ್ರು ಲೋಪದೋಷ ಆಗಿದ್ರೆ ಆಡಿಟಲ್ಲಿ
ಹ್ಞೂ ಹ್ಞೂ ಒಟ್ಟು ಪ್ರಾಮಾಣಿಕವಾದಂಥ ಒಂದು ಆಡಿಟ್ನ ಮಾಡಿಸಿ.
ಖಂಡಿತ ಮಾಡಿಸ್ತೀವಿ. ನನ್ನ ಮೊದಲನೇ ಆದ್ಯತೆನೇ ಅದು. ಈ ಜನ ಹೇಳ್ತಿರೋ 25 ವರ್ಷದಿಂದ ಆಡಿಟ್ ಆಗಿಲ್ಲ, ಚುನಾವಣೆ ಮಾಡಿಬಿಟ್ರು, ಇದು ರದ್ದು ಮಾಡಿ ಅಂತಲೂ ಹೋಗಿದ್ರಂತೆ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಅದು
ಹೇಳ್ಕೊಂಡ್ರು, ಕೋತಿ ಮೇಲೆ ಹೇಳ್ಕೊಂಡ್ರು.
ಹೇಳ್ಕೊಂಡಿರೋದು. ಇಲ್ಲ, ಅದನ್ನಂತೂ ಖಂಡಿತ ಒಂದು ತಿಂಗಳೊಳಗಾಗಿ ಮೊದಲನೇ ಆದ್ಯತೆ ಅದು.
ಹ್ಞೂ ಹ್ಞೂ
Second next month general body ಮಾಡ್ತೀವಿ.
ಹ್ಞೂ
ಎಲ್ಲರೂ ಸದಸ್ಯರನ್ನ ಕರೆದು ಏನು ಮಾಡಬೇಕು, ಹೆಂಗೆ ಹೆಂಗೆ ಅವರೆಲ್ಲ ಅನುಮತಿ ತಗೊಂಡೇ ಮಾಡ್ತೀವಿ. ನಾವು ಇದೀವತ್ತು ಜನ ನಮ್ಮ ಕೊರಮ ಐತೆ, ನಾವು ಮಾಡ್ತೀವಿ
ಅಣ್ಣ, ಇನ್ನೊಂದು 15 ದಿವಸದಲ್ಲಿ ಅದೇ ಡೆತ್ ಆಗಿದಾರಲ್ಲ, ಅವ್ರ ಮಕ್ಕಳುಗಳಿಗೆ ಇದು ಕೊಡೋದಕ್ಕೆ
ಅದು ಕೊಡಿ.
ಖಂಡಿತ.
ಇದು ಮಾಡ್ಕೊಡು ಅಂತ ಹೇಳಿ
ಅದು ನಾನು
ಅಲ್ಲ, ಸತ್ತಿರೋರಿಗೆ 5,000 ಕೊಡಿ ಅವ್ರ
15 ದಿವಸದಲ್ಲಿ
ಸ್ವಲ್ಪ ಸ್ವಲ್ಪ ಇದು ನೀವು ಹಂಗೆ ಹೇಳೋದಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ.
ಕುಟುಂಬಕ್ಕೆ.
ನಾವು ಚುನಾವಣೆಗೆ ಹೋದಾಗೆ ಹೇಳ್ಬಿಟ್ಟಿದ್ದೀವಿ ಎಲ್ಲರೂ, ಈ ಎಲ್ಲ ನಿಂತಿರ್ತಕ್ಕಂಥ ಎಲ್ಲ ಸದಸ್ಯರು ಹೇಳೋರೆ 15 ದಿವಸದೊಳಗೆ ಅವ್ರ ಮನೆಗೆ ವಾರಸ್ದಾರರು, ಈಗ ಅವ್ರ ತಂದೆ ಇದ್ರೆ ಮಕ್ಕಳಿಗೆ, ಮಕ್ಕಳು ಇಬ್ಬರಿದ್ರೆ ಅವ್ರನ್ನ ಯಾರನ್ನ ಕೇಳಿ ಯಾರು ಅಂತ ಡೆತ್
ಹೌದು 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 ಹೌದು.
ಯಾರೋ ಹೇಳಿಕೆ ಕೊಡಬೇಕು.
ಸರ್ಟಿಫಿಕೇಟ್, ಅವರು ಡೆತ್ ಸರ್ಟಿಫಿಕೇಟ್ ಕೊಡಬೇಕು, 200 ರೂಪಾಯಿ ದುಡ್ಡು ಕಟ್ಟಬೇಕು.
ಹ್ಞೂ
ಕಟ್ಟಿದ್ರೆ 15 ದಿವಸದೊಳಗೆ ಸ್ಮಾರ್ಟ್ ಕಾರ್ಡೇ ಮಾಡ್ಸೋಕೆ ಹೇಳಿದ್ದೀನಿ.
ಹ್ಞೂ ಹ್ಞೂ
ಸ್ಮಾರ್ಟ್ ಕಾರ್ಡೇ ಎಲ್ಲರಿಗೂ ಮಾಡಿಸಿ ಕೊಡ್ತೀವಿ. ಇನ್ನೂ ಹಲವಾರವೇ, ಎಲ್ಲ ಹೇಳೋಕ್ಕಾಗಲ್ಲ.
ಆಮೇಲೆ 5,000 ಅವ್ರಿಗೆ.
ಈ ನೇಕಾರರ ಮಕ್ಕಳು ಪ್ರತಿಭಾನ್ವಿತರು ಇದ್ದಾರೆ, ದಯವಿಟ್ಟು ಅವ್ರನ್ನೂ ಸ್ವಲ್ಪ ಗುರುತಿಸಿ.
ಪ್ರತಿಭಾ ಪುರಸ್ಕಾರ ನಿಮ್ಮ ಸೊಸೈಟಿನ ಕೊಡ್ಬೋದು.
ಸೊಸೈಟಿಯಿಂದ ಏನಾದರೂ ಅವ್ರನ್ನ ಗುರುತಿಸಿ.
ಖಂಡಿತ ಅವೆಲ್ಲ ಮನಸ್ಸಲ್ಲಿ ಐತೆ ನನಗೆ, ಖಂಡಿತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರೋತ್ಸಾಹ ಧನನೂ ಕೊಡ್ತೀವಿ.
ಯಾರು?
ಹ್ಞೂ
ಚಾನ ನಮ್ಮ ನಮ್ಮ ಜನಾಂಗದಲ್ಲಿ ಯಾರು ಮೆರಿಟ್ ಬರ್ತಾರೋ ಅವ್ರಿಗೆ ಒಂದು ಸನ್ಮಾನ ಮಾಡಿ ಒಂದು ಸ್ಕಾಲರ್ಶಿಪ್ ಟೈಪಲ್ಲಿ ಸಹಾಯಧನನೂ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.